ಯಾವುದೇ ರೀತಿ ಹಕ್ಕಿಲ್ಲ. ಹೆಂಗ್ ಇಂದಿರಾ ಗಾಂಧಿ ಉಳುವನೆ ಒಡೆಯ ಅಂತೇಳಿ ಕಾನೂನು ತಂದು ಎಲ್ಲರಿಗೂ ಆಸ್ತಿ ಕೊಟ್ರು, ಅದೇ ತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಯಾರ್ಯಾರು ತಮ್ಮ ತಮ್ಮ ಮನ್ಯಾಗ ಯಾರ್ಯಾರು ಮನ್ಯಾಗ ಅದಾರಲ್ಲ ಅವ್ರ ಮನಿ ಹಕ್ಕು ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮುನ್ನೂರು ಅದಾವು, ಕರೆಕ್ಟ್ ಆಗಿ ಮಾಡ್ರೆ ಇನ್ನು ಅದಾವ. ಇನ್ನು ಇವು ಬೊಮ್ಮನಹಳ್ಳಿ ರೋಡಿಗೆ ಎಡಕ್ ಬಲಕ್ ಅದಾವ, ಯಾವ ಎಣ್ಣೆ ಆಗಿದ್ದಲ್ಲ ಅವು, ನಂಗೆ ಗೊತ್ತೈತಿ.
ಅದಾವ್ರಿ ಅವು.
ಅದಕ್ಕ ಹೊಸದಾಗಿ ರಾಜು ಮೊನ್ನೆ ಮೀಟಿಂಗ್ ತಗೊಂಡ್ ಪ್ರಕಾರ ಮತ್ತೆ ಏನಾರ ಆಗೈತೆ ಹೆಂಗೆ?
ಸರ್ ಅದೇ ಸರ್, ಸರ್ ಹೆಚ್ಚು ಕಮ್ಮಿ ಮೊನ್ನೆ ಸರ್ ಚರ್ಚೆ ಮಾಡಿದಾಗ ಕೆಲವಷ್ಟು ಸರ್ವೆ ನಂಬರ್ ಬಿಟ್ಟಿದ್ದಾರೆ ಸರ್. ಅಂದ್ರೆ ಗುಚ್ಚೆ ಇಲ್ಲ ಅಂತ ಏನು ಡಿಸ್ಕಸ್ ಆಯ್ತಲ್ಲ ಸರ್ ಅದು.
ಗುಚ್ಚ ಸಂಬಂಧ ಇಲ್ಲ, ನಾವ್ ಹೇಳೇವ ಅದನ್ನ, ಸರ್ವೆ ನಂಬರ್ ಸಂಬಂಧ ಇಲ್ಲ.
ಅಲ್ಲ, ಅದನ್ನ ಸ್ವಲ್ಪ ಸರ್ ಹೇಳಿ ಸರ್. ಅಲ್ಲ ಸರ್.
ಊರಾಗ ಹತ್ತು ಮನಿ ಮೇಲೆ ಅದಾವ ಅಂದ್ರೆ ಒಂದು ಉಪಕ್ರಮ ಮಾಡ್ಬೇಕು. ಅಡ್ಜಾಯ್ನಿಂಗ್ ಇದ್ರೆ ಏನ್ ಮಾಡಕ್ ಬರ್ತೈತೆ ಅದನ್ನ? ಒಂದೇ ಸರ್ವೆದಾಗ ಮಾಡ್ಬೇಕಂತ ಹೆಂಗಾಗ್ತೈತೆ ಅದು? ಹಾ, ಅದನ್ನ ಸೇರಿಸ್ಕೊಂಡು ಯಾವ್ದು ಮನಿ ಒಂದು ಮನಿ ಕೂಡ ಬಿಡಬಾರ್ದು. ಮತ್ತೆ ಕಾನೂನು ಏನ್ ಬರ್ತಾವ ಗೊತ್ತಿಲ್ಲ,
ಇನ್ನೂ ಮುನ್ನೂರು ಉಳಿತಾವು, ಅಷ್ಟು ಮಾಡಿಬಿಡ್ರಿ.
ಎಷ್ಟದಾವ ಅಷ್ಟು ಮಾಡಿಸ್ರಿ.
ಮುನ್ನೂರು ಮಾಡಿದ್ರೆ.
ನಾನು ಎಲ್ಲರಿಗೂ ಹೇಳೇನಿ, ಮೊನ್ನೆನೂ ಮೀಟಿಂಗ್ ಪ್ರತಿ ವಾರ ಹದಿನೈದು ದಿನಕ್ಕೊಮ್ಮೆ ನಾ ಮೀಟಿಂಗ್ ಮಾಡಕತ್ತೀನಿ. ನಿಮ್ಗೆ ಯಾವ ಟೈಪ್ ನಮ್ಮ ಸರ್ಕಾರದ ಯೋಜನೆ ಐತೆ ಅಂತ ಹೇಳಿದ್ರೆ, ನಿಮ್ಗ ಪಟ್ಟಾ ಕೊಟ್ಟು ಈ ಸೊತ್ತು ಕೊಟ್ಟು ಅದನ್ನ ಸಂಬಂಧಪಟ್ಟಂತ ಹೊಲದ ಜಾಗವನ್ನು ತಹಸೀಲ್ದಾರ್ ತಮ್ಮ ಹೆಸರಿಗೆ ಮಾಡ್ಕೊಂಡು ನಿಮ್ಗೆ ಖರೀದಿ ಮಾಡಿಕೊಟ್ಟು ಈ ಸ್ವತ್ತು ಮಾಡಿ ನಾವು ಫೈಲ್ ಮಾಡ್ಕೊಡ್ತೀವಿ. ಒಮ್ಮೆ ಅದು ಆಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರು ಒಂದು ಪೈಸೆ ತೊಂದರೆ ಬರುದಿಲ್ಲ. ಈಗಾಗಲೇ ಅಂತದ್ ನಾವು ಮುಂದಿನ ಹೋದ ತಿಂಗಳ ಮೀಟಿಂಗ್ ಮಾಡಿದಾಗ ಎಂಟ್ ಸಾವಿರದ ಆರ್ನೂರ ಆಗಿತ್ತು. ಈಗ ನಾವೆಲ್ಲ ಲೆಕ್ಕ ಮಾಡಿದ್ರೆ ಒಂದ್ ಇಪ್ಪತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಕುಟುಂಬ ಅದು. ಒಂದ್ ಮನ್ಯಾಗ ನಾಲ್ಕು ಮಂದಿ ಇರ್ತಾರ, ನಾಲ್ಕೈದು ಮಂದಿರ, ಇಪ್ಪತ್ತು ಸಾವಿರ ಕುಟುಂಬ ಅಂದ್ರೆ ಶಿಗ್ಗಾಂವ್ ಸೋಂದರಿ ವಿಧಾನಸಭಾ ಕ್ಷೇತ್ರದ ಒಂದು ಲಕ್ಷ ಜನ ಅವ್ರ ಅವ್ರೇನ್ ಮನ್ಯಾಗ ಅದಾರಲ್ಲ, ಆ ಮನಿಯವ್ರ ಹೆಸರ ಮೇಲೆ ಇಲ್ಲ.
ನಮ್ಮ ಪ್ಲಾಟ್ ಫುಲ್ ಹಂಗೈತ್ರಿ.
ಅದು ಎಲ್ಲ ಕಡೆ ಹಂಗೈತ್ರಿ, ಎಲ್ಲ ಕಡೆ ಹಂಗೈತಿ. ಅದನ್ನ ನಾವು ಮಾಡ್ಸಕತ್ತೀವಿ. ಈಗ ನಾವು ಅದನ್ನ ಪಟ್ಟ ಮಾಡ್ಸಕತ್ತೀವಿ, ಅದನ್ನ ನಿಮ್ಗೆ ಈ ಸೊತ್ತು ಉತ್ತಾರ ಕೊಡಕತ್ತೀವಿ, ಎಲ್ಲಾ ರೆಡಿ ಮಾಡಿ ಕೊಡಕತ್ತೀವಿ. ಅದಕ್ಕೆ ತಾವೆಲ್ಲ ಸಾರ್ವಜನಿಕರಿಗೆ ಎಲ್ಲಾ ಕಡೆ ಹೋದಾಗ ನಾ ಹೇಳಕತ್ತೀನಿ. ಯಾಕೆ ಹೇಳಕತ್ತೀನಿ ಅಂದ್ರ, ಈ ಅಧಿಕಾರಿಗಳು ಏನ್ ಮಾಡ್ತಾರಂದ್ರ, ಇವ್ರು ಯಾರು.